ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದೊಂದು ಜನರಲ್ ರೀಡಿಂಗ್. ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ಕಾರ್ಡ್ಸ್ನ ಸಾರಿ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೋರ್ ಆಫ್ ವಾಂಡ್ಸ್ ಬಂದಿದೆ. ಸೊ ಸೆಕೆಂಡ್ ನನಗೆ ನೈಟ್ ಆಫ್ ಕಪ್ಸ್. ತುಂಬ ಆಪ್ಟಿಮಿಸ್ಟಿಕ್ ಎನರ್ಜಿ ಅಂತ ಹೇಳ್ತೀವಿ. ತುಂಬ ಟೈಮ್ ಆ್ಯಂಡ್ ಪೇಷನ್ಸ್ ಇರುತ್ತೆ ನಿಮ್ಮ ಹತ್ರ. There is ಟಮ್ ಸಮಥಿಂಗ್ ಅಂತ ಹೇಳ್ತೀವಿ. ಯಾವಾಗಲೂ ಏನಾದರೂ ಅಚೀವ್ ಮಾಡಬೇಕು, ಏನಾದರೂ ಮಾಡಬೇಕು ಲೈಫಲ್ಲಿ ಅನ್ನೋದು ತುಂಬ ಇರುತ್ತೆ. ಏನಾದರೂ ಲಾಂಗ್ ಟರ್ಮ್ ಕ್ರಿಯೇಷನ್ ಅಂತ ಹೇಳ್ತೀವಿ. ಬಟ್ ಲವ್ ಲೈಫ್ ರೀಡಿಂಗ್ ಆಗಿರೋದ್ರಿಂದ ಫೋರ್ ಆಫ್ ವಾಂಡ್ಸ್ ಇರೋ ಕೆಲವ್ರದ್ದು ಮದುವೆ ಫಿಕ್ಸ್ ಆಗಿದೆ, ಡಿಸೆಂಬರಲ್ಲಿ ಇರ್ಬೋದು ಅಥವಾ ಜಾನಲ್ಲಿ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು ಅಂತ ನಾನು ಹೇಳ್ತೀನಿ. ಥರ್ಡ್ ನನಗೆ ಸ್ಟಾರ್ ಕಾರ್ಡ್ ಬಂದಿದೆ. There is a star stardom ಅಂತ ಹೇಳ್ತೀವಿ. Whatever center of the attraction ನೀವು ಆಗಿರ್ತೀರ ಫ್ಯಾಮ್ಲಿ ಫಂಕ್ಷನಲ್ಲಿ ಅಂತ ಹೇಳ್ಬೋದು. ಸಮಥಿಂಗ್ ನಿಮಗೆ ಏನೋ ಒಂದು ಟ್ರ್ಯಾಜಡಿ ಆಗಿದೆ ಲೈಫಲ್ಲಿ ಅಂದರೆ ಏನೇ ಆಗಿರಲಿ, what ever happens happens ಅಂತ ಹೇಳ್ತೀನಿ. ಅದನ್ನು ಬಿಟ್ಬಿಡಿ, ಹೊಸ ವರ್ಷ ನಿಮಗೋಸ್ಕರ ಕಾಯ್ತಾ ಇದೆ ಅಂತ ಎನರ್ಜೀಸ್ ಹೇಳ್ತಾ ಇದೆ. ಫೋರ್ತ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ತುಂಬ ಬ್ರೇಕಪ್ ಆಗಿದೆ, ಸಪ್ರೇಷನ್ ಆಗಿದ್ರೆ ಅಂದರೆ ಸಿಕ್ಸ್ ಆಫ್ ಕಪ್ಸ್ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಹೊಸ ವರ್ಷದಲ್ಲಿ ಬಂದೇ ಬರ್ತಾರೆ, ಮತ್ತೆ ಪ್ಯಾಚಪ್ ಆಗ್ತೀರಾ, ಮತ್ತೆ ಚೆನ್ನಾಗಿರ್ತೀರಾ ಅನ್ನೋ ಎನರ್ಜಿ ಇದೆ. ಹಾಗಂತ ಹೇಳಿ ನಾನು ಸುಮ್ಮನೆ ಕುಂತ್ಕೊಳ್ತೀನಿ, ಏನೂ ಎಫರ್ಟ್ ಹಾಕಲ್ಲ ಅಂತಲ್ಲ. ನೀವಾಗೆ ಸ್ವಲ್ಪ ಕಮ್ಯುನಿಕೇಟ್ ಮಾಡಿ, ಎಫರ್ಟ್ ಹಾಕಿ, ಟ್ರೈಯಿಂಗ್ ಟು ಅಪೋಲೋ ಅಪೋಲಜಿ ಕೇಳಿ ಅಂತ ಹೇಳ್ತೀನಿ. ತಪ್ಪು ಯಾರದೇ ಆಗಿರಲಿ ಅಂತ ಹೇಳ್ತೀನಿ. ಫಿಫ್ತ್ ನನಗೆ ಸಿಕ್ಸ್ ಆಫ್ ಸಾರ್ಡ್ಸ್ ಬಂದಿದೆ. ಸಮ್ಟೈಮ್ಸ್ ನೋಡಿ, ಸಣ್ಣ ಈಗೋ ಒಂದು ರಿಲೇಷನ್ಶಿಪ್ನ ಹಾಳು ಮಾಡುತ್ತೆ. ಸೊ ಈಗೋನ ಬಿಟ್ಬಿಡಿ, ಫೈಂಡಿಂಗ್ the solution ಅಂತ ಹೇಳ್ತೀನಿ. ಅಥವಾ ಒಂದು six of sword move on ಆಗಿ, ಓವರ್ ಥಿಂಕ್ ಮಾಡಬೇಡಿ, ಆ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡದೆ ಮೂವ್ ಆನ್ ಆಗಿ ಅಂತ ಹೇಳ್ತೀನಿ ನಾನು. ಸಿಕ್ಸ್ತ್ ನನಗೆ ಹೈ ಪ್ರೀಸ್ಟಿಸ್ ಕಾರ್ಡ್ ಬಂದಿದೆ. You are practising silence ಅಂತ ಹೇಳ್ಬೋದು. ತುಂಬ ಕಷ್ಟ ಇರುತ್ತೆ ಕೆಲವ್ರಿಗೆ ಏನು ಹೇಳದೆ ಸೈಲೆಂಟ್ ಆಗಿರೋದು, ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಯಾ ನಿಮಗೆ ಗೊತ್ತಿದೆ ಸರ್ಟನ್ ಥಿಂಗ್ಸ್ ಯಾವ್ದು ನಿಜ ಯಾವ ಸತ್ಯ ಅಂತ, ರಿಯಾಕ್ಟ್ ಮಾಡದೇ ಇರೋದು ಹೇಗೆ ಅಂತ ಕಲಿತಾ ಇದ್ದೀರಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಏಯ್ಟ್ ನನಗೆ ಫೈವ್ ಆಫ್ ಸೋರ್ಡ್ಸ್ ಬಂದಿದೆ. ತುಂಬ ಸ್ಟ್ರೆಸ್ಡ್ ಇದ್ದೀರಾ ಅಂತ ಹೇಳ್ಬೋದು ಬ್ರೇಕಪ್ ಆದಮೇಲೆ. ಮೇ ಬಿ ಮನೆ ಬಿಟ್ಬಿಟ್ಟು ಕೆಲಸಕ್ಕೋ ಅಥವಾ ಚೇಂಜ್ ಇರಲಿ ಅಂತ ಟ್ರಿಪ್ಪಿಗೆ ಹೋಗ್ತಾ ಇದ್ರು, ಬೇರೆ ಕಡೆ ಸೆಟ್ಲ್ ಆಗ್ತಾ ಇರ್ಬೋದು ಅಂತ ಹೇಳ್ಬೋದು. ಲಿವಿಂಗ್ ಪೇರೆಂಟ್ಸ್ ಬಿಹೈಂಡ್ ಅಂತ ಕಾರ್ಡ್ ಹೇಳ್ತಾ ಇದೆ. I should move on ಅಂತ ಅನಿಸಿ ನೀವು.
Hit the rock bottom ಅಂತ ಹೇಳ್ತೀವಿ ನಾವು, ಕೇಳಿದ್ದೀರ. ತುಂಬಾ ತುಂಬ ಮನಸ್ಸಿಂದ ಹೇಳಬೇಕಂದ್ರೆ ತುಂಬ ಆ ಲಿಮಿಟ್ಸ್ನ ದಾಟಿಬಿಟ್ಟು ಯಾರಿಗಾದ್ರೂ ಏನಾದರೂ ಹರ್ಟ್ ಆಗಿದ್ದರೆ ಕನ್ಯಾ ರಾಶಿಯವ್ರಿಗೆ, ಕೆಲವ್ರಿಗೆ ನಿಮಗೆ ಅಂತ ಹೇಳ್ತೀನಿ, ಅದನ್ನು ಕೆಲವ್ರಿಗೆ ಮರೆಯೋಕ್ಕಾಗಲ್ಲ. ಹಾಗಂತ ಹೇಳಿ ಮತ್ತೆ ಎಲ್ಲ ಸರಿ ಮಾಡ್ಕೊಂಡು ಅವ್ರ ಜೊತೆ ಇರೋಕ್ಕೂ ಸಾಧ್ಯ ಇಲ್ಲ, ಅವ್ರನ್ನ ಬಿಡೋಕ್ಕೂ ಸಾಧ್ಯ ಇಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಬಂದಿದ್ದೀರ. ಇದು ಕೆಲವ್ರಿಗೆ ಅರ್ಥ ಆಗಲ್ಲ, ಬಟ್ ಯಾರು ಅನುಭವಿಸ್ತಾ ಇರ್ತೀರ ಅವ್ರಿಗೆ ಅರ್ಥ ಆಗುತ್ತೆ. ಲೈಕ್ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ನನ್ನ ಹತ್ರ ವರ್ಡ್ ಇಲ್ಲ, ಬಟ್ ನಮಗೆ ನಮ್ಮ ಕಷ್ಟನೇ ದೊಡ್ಡದು ಅಂತ ಅನಿಸುತ್ತೆ ಯಾವಾಗಲೂ. ಸೊ ಹೊರಗಡೆ ಹೋಗಿ ಹೊರಗಡೆ ಜಗತ್ತನ್ನು ನೋಡಿ, ತುಂಬ ಕಷ್ಟದಲ್ಲಿರ್ತಾರೆ ಜನ, ಅಂಥವ್ರಿಗೆ ಹೆಲ್ಪ್ ಮಾಡಿ ಅಂತ ನಾನು ಹೇಳ್ತೀನಿ. Do some charity work ಅಂತ ಹೇಳ್ತೀವಿ. ನೀವು ಯಾವಾಗ ಯಾರಿಗಾದ್ರೂ ಏನಾದರೂ ಸಹಾಯ ಮಾಡ್ತೀರಾ, ಸೊ ಕರ್ಮ ರಿಟರ್ನ್ಸ್ ಅಂತ ಹೇಳ್ತೀವಿ. ಅವ್ರ ಮುಖದಲ್ಲಿ ಕಾಣೋ ಖುಷಿ ಏನಿರುತ್ತೆ ಅದು ನಿಮ್ಮ ಲೈಫಲ್ಲಿ ಬರುತ್ತೆ ಅಂತ ನಾನು ಹೇಳ್ತೀನಿ. ಇದನ್ನು ನಾನು ಅಡ್ವೈಸ್ ಅಂತ ಕೊಡ್ತಾಯಿಲ್ಲ ಕಾರ್ಡ್ಸಲ್ಲಿ. ಸೊ ಇಂಪ್ಯಾಕ್ಟ್ ಆಫ್ ಶನಿ ಇದೆ, so you have to do charity work ಅಂತ ಹೇಳ್ತೀನಿ. ನೀವು ಅನುಭವಿಸ್ತಾ ಇರೋ ನೋವಿಗೆ, ನೀವು ಕಳ್ಕೊಂಡಿರೋ ಲಾಸಿಗೆ, ಯಾರನ್ನಾದರೂ ಕಳ್ಕೊಂಡು ಇರ್ಬೋದು, ಫೈವ್ ಆಫ್ ಸೋರ್ಡ್ ಸಡನ್ನಾಗಿ ಯಾರ್ದಾದ್ರೂ ಡೆತ್ ಕೂಡ ಆಗಿರ್ಬೋದು, ಬಟ್ ಅದನ್ನು ತಂದ್ಕೊಡೋಕ್ಕಾಗಲ್ಲ. ಬಟ್ ಸಮಥಿಂಗ್ ಗುಡ್ ನ್ಯೂಸ್ ಬರ್ಬೋದು, someone will enter your life ಅಂತ ಹೇಳುತ್ತೆ, something will change your life ಅಂತ ಹೇಳ್ತೀವಿ. ಹೊರಗಡೆ ಹೋಗಿ ಎಲ್ಲೋ ಗೊತ್ತಿಲ್ಲ, ಸುಮ್ಮನೆ ನಡ್ಕೊಂಡು ಹೋಗಿ ಮನೆ ಹತ್ರನೇ ಅಂತ ಹೇಳ್ತೀನಿ. ನೋಡಿ ಯಾರ್ಯಾರು ಯಾವ್ಯಾವ ಕೆಲಸ ಮಾಡ್ತಾಯಿದ್ದಾರೆ, ಎಷ್ಟು ಕಷ್ಟದಲ್ಲಿದ್ದಾರೆ, ಅವ್ರ ಸ್ಟೋರಿನೂ ಕೇಳಿ. ಸಮಥಿಂಗ್ ಥಿಂಗ್ಸ್ ನನಗೆ ಆ ಥರ ಏನು ಹೇಳ್ತೀರಾ ಚಾನಲಿಂಗ್ ಆಗ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. Thank.